Quantum computer quantum computer ಕಾಮನ್ನಾಗಿ ಕಂಪ್ಯೂಟರ್ ಅಂದರೆ ಏನು ತಿಳ್ಕೊತಾರೆ, ಒಂದು ಸಿಸ್ಟಮ್ ಇರುತ್ತೆ, ಒಂದು ದೊಡ್ಡ ಸಿ ಪಿ ಯು ಇರುತ್ತೆ, ಸಮ್ ಆಫ್ the wires ಇರುತ್ತೆ. ಇದು ಕ್ವಾಂಟಮ್ ಕಂಪ್ಯೂಟರ್ ಅಂತ ಏನು ಅಂತ ಅಂದರೆ, ನಾವು ಇಮ್ಯಾಜಿನ್ ಮಾಡೋಕ್ಕೋಗಲ್ಲ. ಇದರಲ್ಲಿ ಕಂಪ್ಯೂಟರ್ ಸಿ ಪಿ ಯು ಅಂತ ಇರೋದಿಲ್ಲ, ಮತ್ತು ಮಾನಿಟ್ರ್ ಅಂತ ಇರೋದಿಲ್ಲ. ಏನಕ್ಕೆ ಕ್ವಾಂಟಮ್ ಕಂಪ್ಯೂಟ್ರ್ ಮಾಡಿದ್ರು ಅಂತ ಹೇಳಿದ್ರೆ, ನಮಗೆ ಗೊತ್ತಿರದೇ ಇರೋ ಡೈಮೆನ್ಷನ್ ಕಂಡುಹಿಡಿಯೋಕ್ಕೆ ಅಥವಾ ಗೊತ್ತಿರದೇ ಇರೋ ಆನ್ಸರ್ ಕಂಡುಹಿಡಿಯೋದಕ್ಕೆ ಮಾಡಿದ್ದು. ಇದೇನು ಸಿಕ್ಕಾಪಟ್ಟೆ ಸ್ಪೀಡಾಗಿ ವರ್ಕ್ ಆಗುತ್ತಾ? ಸೂಪರ್ ಕಂಪ್ಯೂಟರ್ಗಿಂತ ಸ್ಪೀಡಾಗಿ ವರ್ಕ್ ಆಗುತ್ತಾ? ಇದು ಸ್ಪೀಡಿನ ಕ್ವಶನ್ ಬರಲ್ಲ. ಈಗ ಒಂದು ಎಕ್ಸಾಂಪಲ್ ಕೊಡ್ತೀನಿ. ಏನು ಒಂದು ಎಕ್ಸಾಂಪಲ್ ಅಂದರೆ, ಕನ್ಸಿಡರ್ ಒಂದು ಊರಿರುತ್ತೆ, ಊರಲ್ಲಿ ಒಂದು let's say ನದಿ ಇರುತ್ತೆ, ಬೆಟ್ಟ ಗುಡ್ಡಗಳೆಲ್ಲ ಇರ್ತವೆ. ಆ ಊರಲ್ಲಿ ಆ ಜನಗಳಿಗೆ ಬೆಟ್ಟ ಗುಡ್ಡದ ಹತ್ರ ಹೋಗಿರಲ್ಲ, ಮತ್ತು ನದಿಗಳಲ್ಲೂ ಹೋಗಿರಲ್ಲ. ರೋಡಲ್ಲಿ ಓಡಾಡೋದಕ್ಕೆ ಕಾರು, ಬೈಕು, ಬಸ್ಗಳು ಇರ್ತವೆ. ಸೊ ನಮಗೆ ನದಿಯಲ್ಲಿ ಹೋಗ್ಬೇಕಂದ್ರೆ, ವಾಟರ್ ವೇಸಲ್ಲಿ ಹೋಗ್ಬೇಕಂದ್ರೆ ನಮಗೆ ಕಾರು, ಬೈಕು, ಬಸ್ಸು ಆಗೋದಿಲ್ಲ. ಅವಾಗ ಏನು ಮಾಡ್ತೀವಿ ನಾವು? ಬೋಟಲ್ಲಿ ಹೋಗ್ತೀವಿ. ಜನಗಳಿಗೆ ಅದು ಗೊತ್ತಿರೋದಿಲ್ಲ. ಕ್ವಾಂಟಮ್ ಕಂಪ್ಯೂಟರ್ ಸಹಾಯದಿಂದ ನಾವು ಬೋಟಲ್ಲಿ ಹೋಗ್ಬೋದು ನೀರಿನ ಮೇಲೆ ಅಂತ ಗೊತ್ತಾಗುತ್ತೆ. ನಾವು ಬಸ್ ತಗೊಂಡು ನೀರಿನ ಮೇಲೆ ಹೋಗೋಕ್ಕಾಗಲ್ಲ, ಬೋಟ್ ತಗೊಂಡು ರೋಡ್ ಮೇಲೆ ಹೋಗೋಕ್ಕಾಗಲ್ಲ. ಅಂದರೆ ಇದರ ಅರ್ಥ ಏನು ಅಂದರೆ, ಲಿಟ್ರಲಿ ಇದು ಬೋಟ್ ಕಂಡು ಹಿಡಿಯುತ್ತಾ? That is not the question. ಸಿಂಪಲಾಗಿ ಹೆಂಗೆ ಅರ್ಥ ಮಾಡ್ಕೋಬೇಕು ಅಂದರೆ, ಗೊತ್ತಿರದೇ ಇರೋದನ್ನು ಡೈಮೆನ್ಷನ್ನ ಕಂಡುಹಿಡಿಯೋದಕ್ಕೆ. ಈಗ ಹೆಂಗೆ ಕಂಪೇರ್ ಮಾಡ್ಬೋದು ಅಂದರೆ, ಯೂನಿವರ್ಸಲ್ಲಿ ಅಂದರೆ ಸ್ಪೇಸಲ್ಲಿ ನಾವು ಎಕ್ಸ್ಪ್ಲೋರೇಟ್ ಎಕ್ಸ್ಪ್ಲೋರೇಷನ್ ಮಾಡಬೇಕಾದ್ರೆ ನಮಗೆ ಗೊತ್ತಿರಲ್ಲ ಏಲಿಯನ್ಸ್ ಇದಾವೋ ಇಲ್ಲೋ ಅಂತಲೂ ಗೊತ್ತಿರಲ್ಲ, ಏನೂ ಗೊತ್ತಿಲ್ಲ ಅದ್ರ ಬಗ್ಗೆ. ಸೊ ಅದಕ್ಕೋಸ್ಕರ ಹೆಲ್ಪ್ ಆಗುತ್ತೆ. ಕ್ವಾಂಟಮ್ ಕಂಪ್ಯೂಟ್ರ್ ಮಾಡಿರೋದು ನಮಗೆ ಗೊತ್ತಿರದೇ ಇರೋದು ಡೈಮೆನ್ಷನ್ ಅಥವಾ ಗೊತ್ತಿರದೇ ಇರೋ ಆನ್ಸರ್ನ ಕಂಡುಹಿಡಿಯೋಕ್ಕೆ, ಒನ್ಸ್ ಆ್ಯಂಡ್ ಝೀರೋಸ್ ಡಿಜಿಟಲಲ್ಲಿ ಕ್ಯೂಬಿಟ್ಸ್ ಅಂತಾರೆ ಅದಕ್ಕೆ, ಅದ್ರ ಮೂಲಕ ಕಂಡುಹಿಡಿಯೋದಕ್ಕೆ ಕ್ವಾಂಟಮ್ ಕಂಪ್ಯೂಟರ್ ಅಂತ ಮಾಡಿರೋದು. It is not about the speed, it is not about the display, it is not about the C P U. So ಅದಕ್ಕೋಸ್ಕರ ಕ್ವಾಂಟಮ್ ಕಂಪ್ಯೂಟರ್ ಅಂತ ಮಾಡಿದ್ದಾರೆ. It is the future technology. Thank you.